ಓಕೆ, ಅಳಿಯ ಏನು ಹೇಳ್ತಾರೆ ಸರ್ ನಿಮ್ಮ ಈ ಪ್ರೋ ನಿರ್ಮಾಪಕ ಹುದ್ದೆ ಬಗ್ಗೆ?
ನಮ್ಮ ಅಳಿಯನಾ ಹೇಳ್ತಾರೆ ಅಂದಂತ.
ಹಾಂ.
ಇವಾಗ ಮನೇಲಿ ನೋಡಿದ್ರೆ ಮಾಮ ಒಳ್ಳೆ ಸ್ಟೋರಿ ಮಾಮ ಇದು ಅಂತ ಅವ್ನು ಹೇಳ್ತಾನೆ, ಅವ್ನು ಖುಷಿ ಇದೆ ಅವನಿಗೂ.
ಹಾಂ. ಓಕೆ.
ಹಾಂ,
ಎಲ್ಲ ಇಷ್ಟು ಸ್ವಲ್ಪ ಸರಳವಾಗಿ ಹೇಳ್ತಿರಲ್ಲ, ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಸರ್, ಬರೀ ಅಷ್ಟೇ.
ಇಲ್ಲ ಅಲ್ಲ, ಏನು ಹೇಳೋದಲ್ಲಂತ ಅಳಿಯಯಿಂದಂತ ಇನ್ನೂ ಎಂಟು ತಿಂಗಳಾಗಿದೆ ಬಂದು.
ಹಾಂ. ಹಾಂ.
ಅವ್ರು ಹೇಳ್ದೆ ಎಲ್ಲ ನಾನು ನಾವು ಒಂದು ತೋರಿಸ್ತೀವಿ ಪಿಕ್ಚರೆಲ್ಲ, ಅವರು ನೋಡಿದ್ರು, ಮನೆಯಲ್ಲೆಲ್ಲ ಕೂತ್ಕೊಂಡು ನೋಡಿದ್ರು.
ಹಾಂ.
ಇಲ್ಲ ಮ್ಯಾಮ್, ಎಲ್ಲಿ ಇದುವರೆಗೂ ಯಾವುದೂ ಸಬ್ಜೆಕ್ಟ್ ಬಂದಿಲ್ಲ. ಅವರು ಸ್ವಲ್ಪ ಫಿಲಮ್ಗಳು ಜಾಸ್ತಿ ನೋಡ್ತಾರೆ ಅವರು.
ಹಾಂ.
ಯಾರ್ಯಾರು ಜಾಸ್ತಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ಇವಾಗೂ ನಮ್ಮ ಪ್ರೊಡ್ಯೂಸರ್ ಒಬ್ಬರು ಇವಾಗ ಫೋನ್ ಮಾಡಿದ್ರು, ಇಲ್ಲಿ ಬನ್ನಿ ಅಂತ.
ಹಾಂ.
ಅಣ್ಣಂತ, ಅಣ್ಣ ನೋಡ್ರಣ್ಣ ಏನಾದ್ರು ಹೆಚ್ಚು ಕಮ್ಮಿ ಇದು ಮಾಡ್ತೀವಿ ಅಂತ, ಏ ನೋಡ್ತೀನಿ ಅಂತಾರೆ.
ಹಾಂ.
ಎಲ್ಲರೂ ನೋಡಿದವರು ಅಷ್ಟೇ, ಡಿಫ್ರೆಂಟಾಗಿದೆ ಡಿಫ್ರೆಂಟಾಗಿದೆ ಬಿಡು, ಇದು ಎಲ್ಲೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಬ್ಜೆಕ್ಟ್ ಹೇಳ್ತಾರೆ.
ಹ್ಞೂ.
ನಮ್ಮ ಅಳಿಯನೂ ಹೇಳಿದ್ರು, ಮನೇಲಿ ಹೇಳಿದ್ರು, ಮಗಳು ಹೇಳಿದ್ರು, ಇಲ್ಲಪ್ಪ ಬಿಡಪ್ಪ ಇದು ಚೆನ್ನಾಗೈತೆ, ಬಟ್ ಸಿ ಜಿ ವರ್ಕ್ ಮಾತ್ರ ನಿಧಾನ ಆದ್ರೂ ಪರವಾಗಿಲ್ಲ, ನೀಟಾಗಿ ಮಾಡಪ್ಪ, ಸಿ ಜಿ ಮೇಲೆ ನಿಮ್ದು ಇರೋದು ಅಂತ.
ಹ್ಞೂ. ಹೌದು. ಹಾಂ.
ನಮ್ಮ ಚಿಕ್ಕ ಮಗ ಅಂತ ಅದೇ ಸಿ ಜಿ ಬಗ್ಗೆ ಅವ್ನಿಗೆ ಸ್ವಲ್ಪ ಗೊತ್ತಾಗತ್ತೆ, ಈ ಕಾರ್ಟೂನ್ ಗೀಟೂನ್ ಪಿಕ್ಚರ್ ಇದು ನೋಡ್ತಾನಪ್ಪ, ಸಿ ಜಿ ಆಮೇಲೆ ಇದು ಮಾಡಬೇಡ ನೀನು ಅಂತ.
ಹಾಂ. ಹಾಂ. ಹಾಂ.
ಇಲ್ಲಪ್ಪ ನಾನು ಈ ಥರ ಕೊಟ್ಟಿದ್ದೀನಿ, ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರ ಮನೇಲಿ ಖುಷಿಯಾಗಿದ್ದಾರೆ.
ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.